ಏನು ಮಾಡೋದು ಇವಾಗ? ಪ್ರೇಮ, ಪ್ರೇಮ, ಎತ್ಲಾಗ ಹೋದ್ಲಿ ಇವಳು? ಏನು ಮಾಡ್ತಿದ್ಯಾ ಪ್ರೇಮ ಇಲ್ಲಿ ಕೂತ್ಕೊಂಡು ನೀನು? ಏನೂ ಇಲ್ಲ ಅತ್ತೆ, ಏನು ಹೇಳಿ? ಮತ್ತೆ ಯಾಕೆ ಇಷ್ಟು ಬೇಜಾರದಲ್ಲಿದೆಯಾ? ಏನಾಯಿತು? ಅತ್ತೆ, ಅದು ನಿಮ್ಮ ಮೊಮ್ಮಗಂಗೆ ಇವಾಗ ಬೈಕ್ ಬೇಕಂತೆ, ಇಲ್ಲಾಂದರೆ ನಾನು ಕಾಲೇಜಿಗೆ ಹೋಗೋದಿಲ್ಲ ಅಂತ ಹಠ ಮಾಡ್ತಾ ಇದ್ದಾನೆ. ಓ, ಅದಕ್ಕೆ ನಾನು ಇಷ್ಟೊಂದು ಬೇಜಾರಲ್ಲಿ ಕೂತ್ಕೊಂಡಿರೋದು. ಹ್ಞೂ ಅತ್ತೆ, ಇವಾಗ ಒಂದು ತಿಂಗಳ ಹಿಂದೆ ಮೊಬೈಲ್ ಬೇಕು ಅಂತ ಹಠ ಮಾಡ್ದ, ಹೆಂಗೋ ಮೊಬೈಲ್ ಕೊಡ್ಸಿದ್ವಿ. ಇವಾಗ ಬೈಕ್ ಬೇಕೇ ಬೇಕು ಅಂತಿದ್ದಾನೆ. ಬೈಕ್ ಕೊಡ್ಸಿಲ್ಲ ಅಂದರೆ ನಾನು ಕಾಲೇಜಿಗೆ ಹೋಗೋದೇ ಇಲ್ಲ ಅಂತ ಹಠ ಮಾಡ್ಕೊಂಡು ಇವತ್ತು ಕಾಲೇಜಿಗೆ ಹೋಗಿಲ್ಲ. ಸರಿ, ಅವನ ಹತ್ರ ಸೈಕಲ್ ಇತ್ತಲ್ಲ, ಅದನ್ನೇ ತಗೊಂಡೋಗಕ್ಕೆ ಹೇಳು, ರಿಪೇರಿ ಮಾಡಿಸ್ಕೊಡಿ. ಅಯ್ಯೋ ಅತ್ತೆ, ಇವಾಗಿನ ಮಕ್ಕಳೆಲ್ಲ ಸೈಕಲ್ ತಗೊಂಡು ಕಾಲೇಜಿಗೆ ಹೋಗ್ತಾರಾ? ಬೈಕೇ ಬೇಕು ಅಂತ ಕುತ್ಕೊಂಡಿದ್ದಾನೆ ನಿಮ್ಮ ಅಮ್ಮಗ. ನೀವೇ ಏನಾದರೂ ಮಾಡಿ ಅವನಿಗೆ ಬುದ್ಧಿ ಹೇಳಿ. ಸರಿ, ಅವನು ಎಲ್ಲಿದ್ದಾನೆ? ನಾನು ಬುದ್ಧಿ ಹೇಳ್ತೀನಿ. ರೂಮಲ್ಲಿದ್ದಾನೆ ನೋಡಿ. ವೆಂಕಿ, ಏ ವೆಂಕಿ, ಅವರಮ್ಮ ಹೇಳಿದ್ದೆ ಕರೆಕ್ಟು. ಫೋನ್ ಒಂದಿದ್ಬಿಟ್ರೆ ಇಡೀ ಪ್ರಪಂಚನೇ ಮರ್ತೋಗ್ಬಿಟ್ಟಿದ್ದಾನೆ ಇವನು. ವೆಂಕಿ, ಮೊದಲು ಫೋನು ಪಕ್ಕಕ್ಕಿಡು. ಅಲ್ಲ ಮಗ, ಕಾಲೇಜಿಗೆ ಹೋಗಲ್ಲ ಅಂದ್ಯಲ್ಲ, ಯಾಕೆ?
ಅಜ್ಜಿ ಅಜ್ಜಿ, ನನ್ನ ಫ್ರೆಂಡ್ಸ್ ಎಲ್ಲ ಬೈಕಲ್ಲೇ ಬರ್ತಾರೆ, ನಾನು ಮಾತ್ರ ನಡ್ಕೊಂಡು ಹೋಗ್ತೀನಿ. ಅದಕ್ಕೆ ನನಗೂ ಬೈಕ್ ಬೇಕು ಅಜ್ಜಿ.
ಅಷ್ಟೇ ತಾನೇ, ನಿನಗೆ ಬೈಕು ಕೊಡಿಸ್ತೀವಿ. ಇವಾಗ ಕಾಲೇಜಿಗೆ ಹೋಗು. ಇವತ್ತು ಕಾಲೇಜ್ ಇದೆಯಲ್ವಾ, ಸುಮ್ಮನೆ ಇಲ್ಲಿ ಕೂತ್ಕೊಂಡಿದ್ರೆ.
ಹೋಗಿ ಅಜ್ಜಿ, ನಾನು ಹೋಗೋದಿಲ್ಲ, ನನಗೆ ನಡ್ಕೊಂಡು ಹೋಗೋಕ್ಕಾಗೋದಿಲ್ಲ.
ಸರಿ, ನಿನ್ನ ಸೈಕಲ್ ಇದೆಯಲ್ಲ, ಅದನ್ನೇ ರಿಪೇರಿ ಮಾಡಿಸ್ಕೊಡ್ತೀವಿ ನಾಳೆ, ತಗೊಂಡೋಗು.
ಏನು, ನಾನು ಬೈಕ್ ಕೇಳ್ತಾ ಇದ್ದೀನಿ, ನೀವು ಸೈಕಲ್ ತಗೋಗಿ ಅಂತ ಹೇಳ್ತಾ ಇದ್ದೀರಲ್ಲ ಅಜ್ಜಿ.
ಮತ್ತು ನೀನು ಇವಾಗ ಹಠ ಮಾಡಿದ್ರೆ ಹಾಗೆ ಮಾಡೋದು. ನೀನು ಇವಾಗ ಕಾಲೇಜಿಗೆ ಹೋಗು, ನಾವು ಸ್ವಲ್ಪ ದಿನ ಆದಮೇಲೆ ನಿನಗೆ ಬೈಕ್ ಕೊಡಿಸ್ತೀವಿ.
ಸರಿ, ನಂಗೆ ಇವಾಗ 500 ರೂಪಾಯಿ ಕೊಡಿ ಮತ್ತೆ.
500 ರೂಪಾಯಿ ಇಲ್ಲ ನನ್ನ ಹತ್ರ, 200 ರೂಪಾಯಿ ಕೊಡ್ತೀನಿ ಬಾ. ನನ್ನ ಮೊಮ್ಮಗ ನನಗಿಂತನೂ ಭಾಳ ಜೋರಿದ್ದಾನೆ. ನಾನು ಬುದ್ಧಿ ಹೇಳಕ್ಕೆ ಬಂದರೆ ನನ್ನ ಹತ್ರನೇ ದುಡ್ಡು ಕೇಳ್ತಾ ಇದ್ದಾನೆ.
ಫ್ರೆಂಡ್ಸ್, ನಾನೇ ದುಡ್ಬಿಟ್ಟು ಒಂದು ಬೈಕ್ ತಗೊಳ್ಳೋಣ ಅಂತ ಅನ್ಕೊಂಡೆ. ಆದರೆ ನೀವು ಯಾರು ನನ್ನ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ, ಲೈಕು ಮಾಡ್ತಾ ಇಲ್ಲ, ಕಮೆಂಟು ಮಾಡ್ತಾ ಇಲ್ಲ. ಏನು ಮಾಡ್ತೀರಾ ಫ್ರೆಂಡ್ಸ್? ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್ಸ್.